Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ kset 2025 paper 1 ನಲ್ಲಿ ಮೊದಲನೇ ಯೂನಿಟ್ ಆದ ಟೀಚಿಂಗ್ ಆಪ್ಟಿಟ್ಯೂಡ್ ಕುರಿತು 50 MCQಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಕೆಸೆಟ್ಗೆ ಅಪ್ಲೈ ಮಾಡಿದರೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ. ಸೊ ಜೊತೆಗೆ ನವೆಂಬರ್ 2ರಂದು kset examination ನಿಗದಿ ಮಾಡಲಾಗಿದೆ. ಸೊ ಇನ್ನು ಉಳಿದಿರೋ ಸುಮಾರು 20 ದಿನಗಳಲ್ಲಿ ನಾವು 20 ಡೇಸ್ ಪ್ರಿಪ್ರೇಷನ್ ಸ್ಟ್ರಾಟಜಿಯನ್ನು ನಿಮಗೆ ತಂದಿದ್ದೀವಿ. ಸೊ ಈ ಒಂದು 20 ಡೇಸ್ ಪ್ರಿಪ್ರೇಷನ್ ಬ್ಯಾಚ್ನಲ್ಲಿ ನಾವು ನಿಮಗೆ ಸುಮಾರು 35 ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಸೊ ಅಷ್ಟೇ 20 ಮಿನಿಟ್ಸ್, 30 ಮಿನಿಟ್ಸ್ ಲೆಕ್ಚರ್ ಇರ್ತವೆ. ಸೊ ನೀವು ಡೈಲಿ ಎರಡೆರಡು ವೀಡಿಯೋಗಳನ್ನು ನೋಡಿದರೆ ಸೊ ಕಂಪ್ಲೀಟ್ ಥಿಯರಿ ರಿವಿಷನ್ ಆಗ್ತಾ ಇದೆ. ಸೊ ಇದ್ರ ಜೊತೆಗೆ ಕೆಲವು MCQ ಲೆಕ್ಚರ್ಸ್ಗಳನ್ನು ಕೂಡ ಕೊಡ್ತಾ ಇದ್ದೀವಿ. ಡೈಲಿ ಎರಡೆರಡು ವೀಡಿಯೋಗಳನ್ನು ನೋಡಿದ್ರೆ ನೀವು ಅದೇ ಅದೇ ಥಿಯರಿಗೆ ತಕ್ಕಂತೆ ಸರಿಯಾದ MCQ preparation ಕೂಡ ನಿಮಗೆ ಸಾಧ್ಯ ಆಗುತ್ತೆ. ಇದರ ಜೊತೆಗೆ 40 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಸೊ ನೀವು ಮಾರ್ನಿಂಗ್ ಒಂದು, ಈವ್ನಿಂಗ್ ಒಂದು, ಎರಡು ಟೆಸ್ಟ್ಗಳನ್ನು ಅಟೆಂಡ್ ಆಗ್ತಾ ಹೋದರೆ ನಿಮ್ಮ ಥಿಯರಿ, MCQs complete revision ಇಲ್ಲಿ ಸಾಧ್ಯವಾಗ್ತಾ ಇದೆ. ಇದ್ರ ಜೊತೆಗೆ ಎಡಿಷನ್ ಆಗಿ 5000 ಪ್ಲಸ್ MCQ PDF ಅನ್ನು ಕೊಡ್ತಾ ಇದ್ದೀವಿ. ಸೊ ನೀವು ಈ ಪ್ರಶ್ನೆ ಉತ್ತರ ಇಷ್ಟನ್ನೇ ಓದ್ತಾ ಹೋದರೆ ಸಾಕು, ನಿಮಗೆ ಕಂಪ್ಲೀಟ್ ರಿವಿಷನ್ ಈ ಒಂದು ಪ್ಯಾಕೇಜ್ನಿಂದ ಸಾಧ್ಯ ಆಗ್ತಾ ಇದೆ. ಜೊತೆಗೆ PYQs ಮತ್ತು ಮಾಡೆಲ್ ಕ್ವಶನ್ ಪೇಪರ್ಸ್ ಅಂತ ಇದ್ದಾವೆ. ಡೈಲಿ ಒಂದೊಂದು ಬಿಡಿಸ್ತಾ ಹೋದ್ರೂ ಕೂಡ 10 ಡೇಸ್ನಲ್ಲಿ ಇವನ್ನ ಕವರ್ ಮಾಡ್ತೀರಿ. ಸೊ ಈ ರೀತಿ 20 ಡೇಸ್ನಲ್ಲಿ ಈ ರೀತಿ ಈ ಒಂದು ಮಟೀರಿಯಲ್ನ ಫಾಲೋ ಅಪ್ ಮಾಡಿ ಪ್ರಿಪ್ರೇಷನ್ ಮಾಡಿದ್ದೇ ಆದಲ್ಲಿ ಸೊ ನೀವು ಪೇಪರ್ 1ನಲ್ಲಿ 35+ ಕ್ವಶನ್ಸನ್ನು ಕರೆಕ್ಟ್ ಮಾಡೇ ಮಾಡ್ತೀರಾ. ಸೊ ಇದರಿಂದ ಪೇಪರ್ 2 ಮೇಲೆ ಸ್ವಲ್ಪ ಫೋಕಸ್ ಮಾಡಿದರೆ ಸಾಕು, ಸರಳವಾಗಿ KSET ಅನ್ನು ಕ್ವಾಲಿಫೈ ಆಗ್ತೀರಾ. ಸೊ ಇದು ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಸಿಗ್ತಾ ಇದೆ. ಇದರ ಫೀಸ್ 2100 ಇದೆ. ಬಟ್ ಇವಾಗ ನಾವು ಸದ್ಯಕ್ಕೆ ಕೇವಲ 1500ನಲ್ಲಿ ಒಂದು ಕೋರ್ಸನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಜಾಯ್ನ್ ಆಗಲು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪ್ ಡೌನ್ಲೋಡ್ ಮಾಡಿ ಈ ಒಂದು ರಿಜಿಸ್ಟರ್ ಮಾಡಿ ಸ್ಟೋರ್ ಅಂತ ಇರುತ್ತೆ, kset paper 1 ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಒಂದು ಕಂಪ್ಲೀಟ್ ಕೋರ್ಸ್ ಅವೈಲೇಬಲ್ ಆಗುತ್ತೆ. ಸೊ ಎಲ್ಲ ಮಟೀರಿಯಲ್ ವಾಟ್ಸಪ್ನಲ್ಲಿನೂ ಕೂಡ ಕಳಿಸ್ಕೊಡ್ತೀವಿ, ಆ್ಯಪ್ನಲ್ಲಿನೂ ಕೂಡ ಸಿಗುತ್ತೆ. ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಆಗುತ್ತೆ ಆ ರೀತಿ ನೀವು ಈ 20 ಡೇಸ್ನಲ್ಲಿ ಬಳಕೆ ಮಾಡ್ಕೊಳ್ಬೋದು. ಸೊ ಇದರ ಜೊತೆಗೆ ಪೇಪರ್ 2ಗಾಗಿ notes and MCQ set ಕೂಡ ಕೊಡ್ತಾ ಇದ್ದೀವಿ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗಿ. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. ಸೊ ನಾವು let us move to the questions.
Teaching environment, which of the following statement is true? ಕ್ರಿಯಾತ್ಮಕ ಬೋಧನಾ ಪರಿಸರ ಸಂದರ್ಭದಲ್ಲಿ ಕೆಳಗಿನ ಯಾವ ಹೇಳಿಕೆ ನಿಜವಾಗಿದೆ? Option A, teacher is dependent variable and student is an independent variable. Option B, teacher is an independent variable and student is a dependent variable. Option C, both teacher and student are intervening variables. Option D, none of the above. Here the right answer is option B. Teacher is an independent variable and student is dependent variable, because students are dependent on the teacher. ವಿದ್ಯಾರ್ಥಿಗಳು ಶಿಕ್ಷಕರ ಮೇಲೆ ಅವಲಂಬಿತರಾಗಿರುವುದರಿಂದ ಶಿಕ್ಷಕರು ಸ್ವತಂತ್ರ ವೇರಿಯೇಬಲ್ ಆಗಿದ್ದಾರೆ, ವಿದ್ಯಾರ್ಥಿಗಳು ಅವಲಂಬಿತ ವೇರಿಯೇಬಲ್ ಆಗಿದ್ದಾರೆ. Question number 2, At which of the following teaching levels classroom environment is required to be sufficiently open and independent? ಈ ಕೆಳಗಿನ ಯಾವ ಬೋಧನಾ ಹಂತಗಳಲ್ಲಿ ತರಗತಿಯ ವಾತಾವರಣವು ಸಾಕಷ್ಟು ಮುಕ್ತವಾಗಿರಬೇಕು ಮತ್ತು ಸ್ವತಂತ್ರವಾಗಿರಬೇಕು? Option A memory level, option B understanding level, option C reflective level, option D all of the above. The right answer is option C, at reflective level the classroom should be open and independent. Question number 3, the major responsibility with which school personnel have been entrusted is that. ಶಾಲಾ ಸಿಬ್ಬಂದಿಗೆ ವಹಿಸಿಕೊಟ್ಟ ಪ್ರಮುಖ ಜವಾಬ್ದಾರಿ ಯಾವುದು? Option A, it harmonizes the needs of the child and demands of the society for the benefit of both. Option B, it makes the child able to get a job. Option C, it prepares the school program according to the need of the child. Option D, all of the above. Yes, when it comes to the responsibility of the school, getting a job, it is not a main aim, or preparing school program. So here the right answer will be option A. The school, it is going to harmonize the needs of the child and demands of the society for benefit of the both. ಯಾವಾಗಲೂ ಶಾಲೆಯು ಮಗುವಿನ ಅಗತ್ಯತೆ ಮತ್ತು ಸಮಾಜದ ಅನುಕೂಲತೆಗಳಿಗಾಗಿ ಅವರ ಬೇಡಿಕೆಗಳನ್ನು ಸಮನ್ವಯಗೊಳಿಸಬೇಕಾಗ್ತಾ ಇದೆ. Question number 4, the highest level of cognitive domain is. ಅರಿವಿನ ಡೊಮೇನ್ನ ಅತ್ಯುನ್ನತ ಮಟ್ಟ ಯಾವುದು? Synthesis, analysis, comprehension, evaluation. Is the highest level of cognitive domain is option D, evaluation. Question number 5, which of the following statements regarding motivation is correct? ಪ್ರೇರಣೆಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? Option A, free will, intellect and reason are motivating factors according to Plato. Option B, inborn unlearned tendencies called instincts are the motivating forces according to James Burt. Curiosity and level of aspiration are the motivating factors according to Berlin. Option D, all of the above. Yes, here the right answer is option D, related to motivation. All of the above statements are correct. ಮೇಲಿನ ಎಲ್ಲವೂ ಕೂಡ ಸರಿಯಾಗಿವೆ. ಫ್ರೀ will ಆಗಿರ್ಬೋದು, ಬುದ್ಧಿಶಕ್ತಿ ಕಾರಣ ಪ್ಲೇಟೋನ ಪ್ರಕಾರ ಮೋಟಿವೇಶನ್ನ ಅಂಶಗಳಾಗಿವೆ. ಜನ್ಮಜಾತ ಕಲಿಯದ ಪ್ರವೃತ್ತಿ ಇವು ಬರ್ಟ್ ಅವರ ಪ್ರಕಾರ ಪ್ರೇರೇಪಿಸುವ ಅಂಶಗಳಾಗಿವೆ. ಮತ್ತು ಕುತೂಹಲ ಹಾಗೂ ಆಕಾಂಕ್ಷೆ ಮಟ್ಟ ಬರ್ಲಿನ್ ರವರ ಪ್ರಕಾರ ಪ್ರೇರೇಪಿಸುವ ಅಂಶಗಳಾಗಿವೆ. Question number 6, match the following. List 1 is showing characteristics, list 2 is showing philosophy. The right answer will be option B. A is 3. Learning by doing, it is related to pragmatism. Education through environment is related to naturalism. Realization of truth, beauty and goodness is related to idealism. World as it is here and now is related to realism. So option B is the right answer.
Question number 7, which one of the following statement is correct? ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? Option A, syllabus is an annexure to the curriculum. Option B, curriculum is the same in all educational institutions. Option C, curriculum includes both formal and informal education. Option D, curriculum does not include methods of evaluation. Yes, here the right answer is option A, syllabus is an annexure to the curriculum. ಪಠ್ಯಕ್ರಮವು ಪಠ್ಯಕ್ರಮಕ್ಕೆ ಒಂದು ಅನುಬಂಧವಾಗಿದೆ. Question number 8, which domain is concerned with physical and motor skills? ಯಾವ ಡೊಮೇನ್ ದೈಹಿಕ ಮತ್ತು ಮೋಟಾರ್ ಕೌಶಲ್ಯಗಳಿಗೆ ಸಂಬಂಧಿಸಿದೆ? Option A, cognitive domain. Option B, affective domain. Option C, psychomotor domain. Option D, none of the above. Yes, here the right answer is option C, psychomotor domain. Question number 9, teaching will be effective if the teacher is master of the subject, much experience in the teaching of subject, starts from what students know, use many instructional aids. ಉತ್ತಮ ಶಿಕ್ಷಕ ಯಾವಾಗ ಶಿಕ್ಷಣವು ಪರಿಣಾಮಕಾರಿ ಆಗ್ತಾ ಇದೆ ಅಂತಂದರೆ, ಶಿಕ್ಷಕರು ವಿಷಯದ ಬಗ್ಗೆ ಮಾಸ್ಟರ್ ಆಗಿದ್ದರೆ, ವಿಷಯವನ್ನು ಕಲಿಸುವಲ್ಲಿ ಹೆಚ್ಚಿನ ಅನುಭವವನ್ನು ಹೊಂದಿದ್ದರೆ, ವಿದ್ಯಾರ್ಥಿಗಳಿಗೆ ಈಗಾಗಲೇ ತಿಳಿದಿರುವುದರಿಂದ ಪ್ರಾರಂಭ ಮಾಡಿದರೆ, ಅನೇಕ ಸೂಚನಾ ಸಾಧನಗಳನ್ನು ಬಳಸಿದರೆ. The right answer is option C, teaching will be more effective if the teacher starts from what students know already. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಗೊತ್ತಿರುವ ವಿಷಯಗಳಿಂದ ಆರಂಭ ಮಾಡಿದರೆ ಈ ಒಂದು ಬೋಧನೆ ಪರಿಣಾಮಕಾರಿಯಾಗ್ತದೆ. Question number 10, books can be a powerful source of communication provided. ಪುಸ್ತಕಗಳು ಸಂವಹನದ ಪ್ರಬಲ ಮೂಲವಾಗಬಹುದು ಯಾವಾಗ ಅಂತಂದರೆ, option A, the content is abstract. Option B, the content is illustrative. Option C, the medium is Hindi. Option D, the content is presented through good print. The right answer is option B. Books will be powerful source of communication only when the content is illustrative. ವಿಷಯವು ವಿವರಣಾತ್ಮಕವಾಗಿದ್ದರೆ ಪುಸ್ತಕಗಳು ಸಂವಹನದ ಮೂಲವಾಗ್ತಾ ಇವೆ. Question number 11, match the following teaching maxims with main proponents. Here from whole to part, it is given by Gestalt psychologist. Self-study is given by Dalton. Teaching of senses is given by the Montessori and Froebel. Question number 12, all of the following are the characteristic features of an effective teacher except. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಹೊರತುಪಡಿಸಿ ಪರಿಣಾಮಕಾರಿ ಶಿಕ್ಷಕರ ವಿಶಿಷ್ಟ ಲಕ್ಷಣಗಳಾಗಿವೆ? Option A, emphasis upon standard. Option B, emphasizing group discussion for the purpose of clarifying the objectives. Option C, emphasis upon the quick control of the problematic situation. Option D, differential treatment meted out to students of his class. Yes, here the right answer is option D, differential treatment meted out to students of his class. ಅವನ ವರ್ಗದ ವಿದ್ಯಾರ್ಥಿಗಳಿಗೆ ಭೇದಾತ್ಮಕ ಚಿಕಿತ್ಸೆಯನ್ನು ನೀಡುವುದು ಇದು ಉತ್ತಮ ಶಿಕ್ಷಕರ ಲಕ್ಷಣ ಅಲ್ಲ.
Question number 13, a democratic society is one which. ಪ್ರಜಾಪ್ರಭುತ್ವ ಸಮಾಜವು ಒಂದು. Option A, follows the principles of equality, freedom, fraternity and justice. Option B, respects the enlightened individuals. Option C, believes in equal educational opportunity. Option D, all of the above. Yes, here the right answer is option D, all of the above are correct. Yes, ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ, ನ್ಯಾಯ, ಪ್ರಬುದ್ಧ ವ್ಯಕ್ತಿಗಳನ್ನು ಗೌರವಿಸುವುದು, ಸಮಾನ ಶೈಕ್ಷಣಿಕ ಅವಕಾಶ ಎಲ್ಲವೂ ಕೂಡ ಪ್ರಜಾಪ್ರಭುತ್ವ ಸಮಾಜದ ಲಕ್ಷಣಗಳಾಗಿವೆ. Question number 14, the functions of a teachers is in the order of guiding the child, helping him towards progress and evaluation. B, checking homework, guiding him, assigning further tasks. So both A and B are correct here. ಶಿಕ್ಷಕರ ಮುಖ್ಯ ಕಾರ್ಯ ಮಗುವಿಗೆ ಮಾರ್ಗದರ್ಶನ ನೀಡುವುದು, ಪ್ರಗತಿ ಮತ್ತು ಮೌಲ್ಯಮಾಪನಕ್ಕೆ ಸಹಾಯ ಮಾಡುವುದು, ಮನೆ ಕೆಲಸವನ್ನು ಪರಿಶೀಲಿಸುವುದು, ಮಾರ್ಗದರ್ಶನ ನೀಡುವುದು ಮತ್ತು ಮುಂದಿನ ಕಾರ್ಯವನ್ನು ನಿಯೋಜಿಸುವುದು. Question number 15, the first important step in the teaching is. ಬೋಧನೆಯ ಮೊದಲ ಹೆಜ್ಜೆ planning beforehand, organizing material to be taught, knowing the background of the students, none of the above. Yes, the main first important step in the teaching is knowing the background of the students. So ವಿದ್ಯಾರ್ಥಿಗಳ ಹಿನ್ನೆಲೆಯನ್ನು ಮೊದಲು ಶಿಕ್ಷಕರು ತಿಳಿದುಕೊಳ್ಳಬೇಕಾಗ್ತದೆ. So before starting the lecture, the students must know about the background of the students. Question number 16, suppose you are teaching in a minority college where casteism and narrow mindedness victimize you. For better adjustment there you should. ನೀವು ಅಲ್ಪಸಂಖ್ಯಾತ ಕಾಲೇಜಿನಲ್ಲಿ ಬೋಧಿಸುತ್ತಿದ್ದೀರಿ, ಅಲ್ಲಿ ಕಾಸ್ಟಿಸಮ್ ಮತ್ತು ಸಂಕುಚಿತ ಮನೋಭಾವ ನಿಮ್ಮನ್ನು ಬಲಿಪಶು ಮಾಡ್ತಾ ಇದೆ. ಅಲ್ಲಿ ಉತ್ತಮ ಹೊಂದಾಣಿಕೆಗಾಗಿ ನೀವು ಏನು ಮಾಡಬೇಕು? Four options are given here. The right answer will be option A, uplift the humanistic values beyond these narrow wall and develop scientific temper in your students. ಈ ಕಿರಿದಾದ ಗೋಡೆಯನ್ನು ಮೀರಿ ನೀವು ಏನು ಮಾಡಬೇಕು? ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸಬೇಕು, ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ಬೇಕು. Question number 17, in the final analysis, teaching must be thought of mainly as a process of. ಅಂತಿಮ ವಿಶ್ಲೇಷಣೆಯಲ್ಲಿ ಬೋಧನೆಯನ್ನು ಮುಖ್ಯವಾಗಿ ಯಾವ ಪ್ರಕ್ರಿಯೆ ಅಂತ ಭಾವಿಸಬೇಕು? Option A, asking questions and evaluating the learning. Option B, directing the activities of the pupils. Option C, hearing the recitation of pupils. Option D, all of the above. The right answer is option B, directing the activities of the pupils. ಬೋಧನೆಯ ಮುಖ್ಯ ಪ್ರಕ್ರಿಯೆ ಎಂದು ಯಾವಾಗ ಭಾವಿಸ್ತೀವಿ? ವಿದ್ಯಾರ್ಥಿಗಳ ಚಟುವಟಿಕೆಗಳನ್ನು ನಿರ್ದೇಶಿಸುವುದರಿಂದ. Question number 18, teacher should study educational philosophy because. ಶಿಕ್ಷಕರು ಏಕೆ ಶೈಕ್ಷಣಿಕ ತತ್ವಶಾಸ್ತ್ರವನ್ನು ಅಧ್ಯಯನ ಮಾಡಬೇಕು? Option A, they do not know it. Option B, they do not have their own philosophy. Option C, philosophy is the backbone of all disciplines. Option D, they may improve their work by clarifying their own philosophy. Yes, teacher should study educational philosophy because they may improve their work by clarifying their own philosophy. ಅವರು ತಮ್ಮದೇ ಆದ ತತ್ವಶಾಸ್ತ್ರವನ್ನು ಸ್ಪಷ್ಟಪಡಿಸುವ ಮೂಲಕ ತಮ್ಮ ಕೆಲಸವನ್ನು ಸುಧಾರಣೆ ಮಾಡಬಹುದು. Question number 19, questioning skill in teaching is most useful in.
ಬೋಧನೆಯಲ್ಲಿ ಪ್ರಶ್ನಿಸುವ ಕೌಶಲ್ಯ ಹೆಚ್ಚು ಉಪಯುಕ್ತವಾಗಿದೆ ಏಕೆಂದರೆ option A, ensuring students active participation in learning. Option B, memorizing the facts by students. Option C, making students disciplined. Option D, preparing students for examination. The right answer is option A, questioning skill. It is going to ensure students active participation in learning. ಪ್ರಶ್ನಾವಳಿಯ ಕೌಶಲ್ಯವು ಮಕ್ಕಳಲ್ಲಿ ಸಕ್ರಿಯ ಭಾಗವಹಿಸುವಿಕೆಯನ್ನು ಖಚಿತಪಡಿಸ್ತಾ ಇದೆ. Question number 20, which of the following statement is incorrect about micro teaching? Micro teaching ಬಗ್ಗೆ ಯಾವ ಹೇಳಿಕೆ ತಪ್ಪಾಗಿದೆ? Option A, it is a method of teaching. Option B, it consist of core teaching skills. Option C, each skill is practiced separately. Option D, questioning is one component of micro teaching. Here the right answer is option A, it is a method of teaching, because micro teaching, it is not a method of teaching. So micro teaching ಇದು ಬೋಧನಾ ವಿಧಾನ ಅಲ್ಲ, ಇಲ್ಲಿ ಪ್ರಾಕ್ಟೀಸ್ ಮಾಡಿಸಲಾಗ್ತದೆ. Question number 21, in which of the following is instructional procedure the main component? ಈ ಕೆಳಗಿನವುಗಳಲ್ಲಿ ಯಾವುದು ಸೂಚನಾ ಕಾರ್ಯವಿಧಾನದ ಮುಖ್ಯ ಅಂಶವಾಗಿದೆ? Syntactic teaching model, basic teaching model, inductive model, social stimulation. The right answer is option B, basic teaching model. Question number 22, which of the following is true of whole group instruction? ಇಡೀ ಗುಂಪಿನ ಸೂಚನೆಗೆ ಯಾವುದು ಸರಿಯಾಗಿದೆ? Four options are given here. The right answer will be option B, convenient for teaching the same skills or content to the entire class. ಇಡೀ ವರ್ಗಕ್ಕೆ ಒಂದೇ ರೀತಿಯ ವಿಷಯವನ್ನು ಕಲಿಸಬೇಕಾದರೆ ಈ ಒಂದು ಗುಂಪು ಸೂಚನೆ ಅವಶ್ಯಕವಾಗಿದೆ. Question number 23, which type of teaching paradigm would focus on a technical or one right way to teach approach to present the content? ವಿಷಯವನ್ನು ಪ್ರಸ್ತುತಪಡಿಸುವ ತಾಂತ್ರಿಕ ಅಥವಾ ಕಲಿಸಲು ಒಂದು ಸರಿಯಾದ ಮಾರ್ಗ ವಿಧಾನದ ಮೇಲೆ ಯಾವ ರೀತಿಯ ಬೋಧನಾ ಮಾದರಿ ಕೇಂದ್ರೀಕರಿಸ್ತಾ ಇದೆ? Option A, learning paradigm. Option B, instructional paradigm. Option C, value added paradigm. Option D, none of the above. Yes, here the right answer is option B, instructional paradigm, ಸೂಚನಾ ಮಾದರಿ. Question number 24, what is the limitation of the project method of teaching? Yes, project with ಬೋಧನಾ ವಿಧಾನದ ಮಿತಿ ಏನು? Option A, it is a learner centered. Option B, learners get practical experience. Option C, the learners are usually not properly supervised. Option D, none of the above. Yes, here the right answer is option C, the learners are usually not properly supervised. So project ವಿಧಾನದಲ್ಲಿ ಕಲಿಯುವರನ್ನು ಸಾಮಾನ್ಯವಾಗಿ ಸರಿಯಾಗಿ ಮೇಲ್ವಿಚಾರಣೆ ಮಾಡುವುದು ಸಾಧ್ಯವಿಲ್ಲ. Question number 25, instruction medium affects the absence and escape from class teaching. ಬೋಧನೆಯ ಮಾಧ್ಯಮವು ಅನುಪಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ವರ್ಗ ಬೋಧನೆಯಿಂದ ತಪ್ಪಿಸಿಕೊಳ್ಳಬಹುದು. Agreed, indefinite, disagreed, none of the above. The right answer is yes, it is agreed that instruction medium is going to affect the students for absence and escape from the class. Question number 26, an effective teaching aid is one.
ಪರಿಣಾಮಕಾರಿ ಟೀಚಿಂಗ್ ಏಡ್, ಬೋಧನಾ ನೆರವು. Option it is colourful and good looking, activates all the faculties, is visible to all the students, easy to prepare and use. Yes, an effective teaching aid, it activates all the students and faculties. ಇದು ಎಲ್ಲ ವಿದ್ಯಾರ್ಥಿಗಳನ್ನ, ಶಿಕ್ಷಕರನ್ನ ಸಕ್ರಿಯಗೊಳಿಸ್ತಾ ಇದೆ. Question number 27, which of the following is more interactive and student centric? ಈ ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚು ಸಂವಾದಾತ್ಮಕ ಮತ್ತು ವಿದ್ಯಾರ್ಥಿ ಕೇಂದ್ರಿತವಾಗಿದೆ? Option A seminar, option B workshop, option C lecture, option D group discussion. Yes, very easy question. The right answer is group discussion, ಗುಂಪು ಚರ್ಚೆ. Question number 28, which of the following is the benefit associated with the overhead projector? ಈ ಕೆಳಗಿನವುಗಳಲ್ಲಿ ಯಾವುದು ಓವರ್ ಹೆಡ್ ಪ್ರೊಜೆಕ್ಟರ್ಗೆ ಸಂಬಂಧಿಸಿದಂತೆ ಪ್ರಯೋಜನಕಾರಿಯಾಗಿದೆ? Option A, they are relatively inexpensive. Option B, overhead transparencies can be made relatively quickly. Option C, they offer teachers the option of writing on transparencies during the class activity. Option D, all of the above. Yes, related to overhead projector, all of the above are correct here. So ಈ ಓವರ್ಹೆಡ್ ಪ್ರೊಜೆಕ್ಟರು ಅಗ್ಗವಾಗಿವೆ, ಪಾರದರ್ಶಕತೆಗಳನ್ನು ತುಲನಾತ್ಮಕವಾಗಿ ತ್ವರಿತವಾಗಿ ಮಾಡಬಹುದು, ವರ್ಗ ಚಟುವಟಿಕೆ ಸಮಯದಲ್ಲಿ ಪಾರದರ್ಶಕತೆಗಳ ಬಗ್ಗೆ ಬರೆಯುವ ಆಯ್ಕೆಯನ್ನು ಶಿಕ್ಷಕರಿಗೆ ಕೊಡ್ತಾ ಇದೆ. ಎಲ್ಲವೂ ಕೂಡ ಸರಿಯಾಗಿವೆ. Question number 29, you are training in public speaking debate. Which of the following characteristics can you not expect to develop? ನೀವು ಸಾರ್ವಜನಿಕ ಭಾಷಣ ಮತ್ತು ಚರ್ಚೆಯಲ್ಲಿ ತರಬೇತಿಯನ್ನು ನೀಡ್ತಾ ಇದ್ದೀರಿ. ಕೆಳಗಿನ ಯಾವ ಲಕ್ಷಣ ನಿಮ್ಮಲ್ಲಿ ಇರಬಾರ್ದು? Option A concept, option B control over emotions, option C using language creatively, option D voice modulation. The right answer is option C control over emotions, ಭಾವನೆಗಳ ಮೇಲೆ ನಿಯಂತ್ರಣ. Question number 30, which educational psychologist believed in the fact that all children have the potential to learn? ಎಲ್ಲ ಮಕ್ಕಳಿಗೆ ಕಲಿಯುವ ಸಾಮರ್ಥ್ಯ ಇದೆ ಎಂಬ ಅಂಶವನ್ನು ಯಾವ ಶೈಕ್ಷಣಿಕ ಮನಃಶಾಸ್ತ್ರಜ್ಞರು ನಂಬಿದ್ದರು? Option A Frederick Froebel, option B John Dewey, option C J F Herbart, option D Maria Montessori. The right answer is option A Frederick Froebel. Question number 31, you come across a teacher who believes that students are naturally curious and that the best way to encourage learning is through a process of self-discovery. Such a student is highly likely to encourage dash to learn. ವಿದ್ಯಾರ್ಥಿಗಳು ಸ್ವಾಭಾವಿಕವಾಗಿ ಕುತೂಹಲದಿಂದ ಕೂಡಿರುತ್ತಾರೆ ಮತ್ತು ಕಲಿಕೆಯನ್ನು ಪ್ರೋತ್ಸಾಹಿಸುವ ಅತ್ಯುತ್ತಮ ಮಾರ್ಗವೆಂದರೆ ಸ್ವಯಂ ಅನ್ವೇಷಣೆ ಪ್ರಕ್ರಿಯೆ ಮೂಲಕ ಎಂದು ನೀವು ನಂಬುವ ಶಿಕ್ಷಕರಾಗಿದ್ದೀರಿ. ಅಂಥ ವಿದ್ಯಾರ್ಥಿಗಳಿಗೆ ಡ್ಯಾಶ್ ಕಲಿಯಲು ಪ್ರೋತ್ಸಾಹಿಸುವ ಅವಶ್ಯಕತೆ ಇದೆ. Competition, extrinsic motivation, imitation, intrinsic motivation. The right answer is option D intrinsic motivation, ಆಂತರಿಕ ಪ್ರೇರಣೆ ಅವಶ್ಯಕವಾಗಿದೆ. Question number 32, CAI stands for computer analyzed instruction, computer assisted instruction, computer assisted intelligence, none of the above. The right answer is option B, computer assisted instruction. Question number 33, dash is the process in which you identify the common aspects or basic relationships in a variety of specific situations.
ನೀವು ವಿವಿಧ ನಿರ್ದಿಷ್ಟ ಸಂದರ್ಭಗಳಲ್ಲಿ ಸಾಮಾನ್ಯ ಅಂಶಗಳನ್ನು ಅಥವಾ ಮೂಲ ಸಂಬಂಧಗಳನ್ನು ಗುರುತಿಸುವ ಪ್ರಕ್ರಿಯೆ. Abstraction, generalization, problem solving, reasoning. The right answer is option B, generalization, ಸಾಮಾನ್ಯೀಕರಣ. Question number 34. Which of the following items of information are important about students to motivate them for studies? ಅಧ್ಯಯನಕ್ಕಾಗಿ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲು ಈ ಕೆಳಗಿನ ಯಾವ ಮಾಹಿತಿಯು ಮುಖ್ಯವಾಗಿದೆ? Option A, learning style, option B, personality, option C, socio cultural background, option D, all of the above. The right answer is option D, all of the above. ಕಲಿಕೆಯ ಶೈಲಿ ಆಗಿರ್ಬೋದು, ವ್ಯಕ್ತಿತ್ವ ಆಗಿರ್ಬೋದು, ಸಾಮಾಜಿಕ ಸಾಂಸ್ಕೃತಿಕ ಹಿನ್ನೆಲೆ ಆಗಿರ್ಬೋದು, ಎಲ್ಲವೂ ಕೂಡ ವಿದ್ಯಾರ್ಥಿಗಳನ್ನು ಕಲಿಕೆಗಾಗಿ ಪ್ರೋತ್ಸಾಹಿಸ್ತಾ ಇವೆ. Question number 35. To make learning effective, a goal must be meaningful in terms of objectives of curriculum, intellectual ideas, standards of others, the needs and purposes of students. ಕಲಿಕೆಯನ್ನು ಪರಿಣಾಮಕಾರಿಯಾಗಿಸಲು ಒಂದು ಗುರಿಯು ಡ್ಯಾಶ್ ಪರಿಭಾಷೆಯಲ್ಲಿ ಅರ್ಥಪೂರ್ಣವಾಗಿರಬೇಕು. The right answer is the needs and purposes of students. ವಿದ್ಯಾರ್ಥಿಗಳ ಅಗತ್ಯಗಳು ಮತ್ತು ಉದ್ದೇಶಗಳನ್ನು ಪೂರೈಸಬೇಕು. Question number 36. Students can be classified into four types on the basis of their learning. Which one of the following seeks meaning and reasoning to the learning? ವಿದ್ಯಾರ್ಥಿಗಳನ್ನು ಅವರ ಕಲಿಕೆಯ ಆಧಾರದ ಮೇಲೆ ನಾಲ್ಕು ವಿಧಗಳಾಗಿ ವಿಂಗಡಿಸಬಹುದು. ಈ ಕೆಳಗಿನಲ್ಲಿ ಯಾವುದು ಕಲಿಕೆಯ ಅರ್ಥ ಮತ್ತು ತಾರ್ಕಿಕತೆಯನ್ನು ಬಯಸ್ತಾ ಇದೆ? Innovative learner, analytic learner, common sense learner, dynamic learner. The right answer is option B, analytic learner, ವಿಶ್ಲೇಷಣಾತ್ಮಕ ಕಲಿಯುವವರು. Question number 37. While presenting your ideas in the classroom, it is better to recognize that there can be other views, recognize that students are not homogeneous mass, take dissenting views also in the consideration. The right answer is option D, both 1, 2 and 3 are correct. All are correct here. ನೀವು ನಿಮ್ಮ ಆಲೋಚನೆಗಳನ್ನು ತರಗತಿಯಲ್ಲಿ ಪ್ರಸ್ತುತಪಡಿಸುವಾಗ ಇತರರ ವೀಕ್ಷಣೆಗಳು ಇರಬಹುದನ್ನು ಗುರುತಿಸಬೇಕು, ವಿದ್ಯಾರ್ಥಿಗಳು ಏಕರೂಪವಾಗಿರುವುದಿಲ್ಲ ಎಂಬುದನ್ನು ಗುರುತಿಸಬೇಕು, ಜೊತೆಗೆ ಎಲ್ಲರ ಭಿನ್ನಾಭಿಪ್ರಾಯಗಳನ್ನು ಪರಿಗಣಿಸಬೇಕು. Question number 38. Individual differences in learning process are given the least importance in. ಕಲಿಕೆಯ ಪ್ರಕ್ರಿಯೆಯಲ್ಲಿನ ವೈಯಕ್ತಿಕ ವ್ಯತ್ಯಾಸಗಳಿಗೆ ಕನಿಷ್ಠ ಪ್ರಾಮುಖ್ಯತೆಯನ್ನು ಯಾವುದರಲ್ಲಿ ನೀಡಲಾಗಿದೆ ಅಂತಂದರೆ ಆದರ್ಶವಾದ, idealism. Question number 39. Reinforcement is provided by any factor that increases the probability that a response will be repeated. Which of the following can factors of reinforcement? ಪ್ರತಿಕ್ರಿಯೆಯನ್ನು ಪುನರಾವರ್ತಿಸುವ ಸಂಭವನೀಯತೆಯನ್ನು ಹೆಚ್ಚಿಸುವ ಯಾವುದೇ ಅಂಶದಿಂದ ಬಲವರ್ಧನೆಯನ್ನು ಒದಗಿಸಲಾಗ್ತಾ ಇದೆ. ಈ ಕೆಳಗಿನಲ್ಲಿ ಯಾವುದು ಬಲವರ್ಧನೆಯ ಅಂಶ ಆಗಿರಬಹುದು? The right answer is option D, praise, token reward, simplicity, succeeding in task. All of these are The factors of reinforcement. ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದು, ಟೋಕನ್ ಆಗಿರ್ಬೋದು, ಕಾರ್ಯದಲ್ಲಿ ಸರಳವಾಗಿ ಯಶಸ್ವಿಯಾಗುವುದು ಎಲ್ಲವೂ ಕೂಡ ಬಲವರ್ಧನೆಯ ಅಂಶಗಳಾಗಿವೆ. Question number 40, intuitive thinking, ಅರ್ಥಗರ್ಭಿತ ಚಿಂತನೆ ಅಂದರೆ? The right answer is option A, it is a part of the process of discovery. ಇದು ಆವಿಷ್ಕಾರದ ಒಂದು ಪ್ರಕ್ರಿಯೆಯಾಗಿದೆ. Question number 41, the changes in behavior are the net result of environmental influences interacting with innate predispositions and processes within the learner. Neo-behavioral theory, cognitive theory, behavioral theory, none of the above. The right answer is it is neo-behavioral theory. ನಡವಳಿಕೆಯ ಬದಲಾವಣೆಗಳು ಪರಿಸರ ಪ್ರಭಾವಗಳ ನಿವ್ವಳ ಫಲಿತಾಂಶವಾಗಿದೆ. ಕಲಿಯುವವರ ಒಳಗಿನ ಸಹಜ ಪ್ರವೃತ್ತಿಗಳು ಮತ್ತು ಪ್ರಕ್ರಿಯೆಗಳೊಂದಿಗೆ ಸಂವಹನ ನಡೆಸುತ್ತದೆ. ಇದು ನವವರ್ತನೆಯ ಸಿದ್ಧಾಂತವಾಗಿದೆ. Question number 42, a student helps a teacher to solve the problem during the course of lecture in classroom. He is a empathetic listener, evaluative listener, realistic listener, none of the above. The right answer is an evaluative listener. ಮೌಲ್ಯಮಾಪನ ಕೇಳುಗ. ತರಗತಿಯಲ್ಲಿ ಉಪನ್ಯಾಸ ಸಮಯದಲ್ಲಿ ಸಮಸ್ಯೆಯನ್ನು ಪರಿಹರಿಸಲು ವಿದ್ಯಾರ್ಥಿಯು ಶಿಕ್ಷಕನಿಗೆ ಸಹಾಯ ಮಾಡ್ತಾ ಇದ್ದಾನೆ ಅಂತಂದರೆ ಆ ವಿದ್ಯಾರ್ಥಿ ಮೌಲ್ಯಮಾಪನ ಕೇಳುಗನಾಗಿದ್ದಾನೆ. Question number 43, listening to a lecture is basically informational listening, evaluative listening, empathic listening, dynamic listening. Listening, it is evaluative listening. So ಉಪನ್ಯಾಸ ಕೇಳುವುದು ಇದು ಒಂದು ಮೌಲ್ಯಮಾಪನ ಆಲಿಸುವಿಕೆಯಾಗಿದೆ. Question number 44, which of the following explains the mental growth most suitably? ಕೆಳಗಿನಲ್ಲಿ ಯಾವುದು ಮಾನಸಿಕ ಬೆಳವಣಿಗೆಯನ್ನು ಹೆಚ್ಚು ಸೂಕ್ತವಾಗಿ ವಿವರಿಸ್ತಾ ಇದೆ? The right answer is option D, uniform rise to the middle teens and gradual leveling off during middle twenties. ಮಧ್ಯಮ ಹದಿಹರೆಯದವರಿಗೆ ಏಕರೂಪದ ಏರಿಕೆ ಮತ್ತು ಮಧ್ಯ 20ರ ದಶಕದಲ್ಲಿ ಕ್ರಮೇಣ ನೆಲಸಮಗೊಳಿಸುವಿಕೆ. Question number 45, which theory of learning has found that knowledge of internal process is crucial to the understanding of learning? ಕಲಿಕೆಯ ತಿಳುವಳಿಕೆಯಲ್ಲಿ ಆಂತರಿಕ ಪ್ರಕ್ರಿಯೆಗಳ ಜ್ಞಾನವು ನಿರ್ಣಾಯಕವಾಗಿದೆ ಎಂದು ಯಾವ ಕಲಿಕಾ ಸಿದ್ಧಾಂತ ಕಂಡುಹಿಡಿದಿದೆ? The right answer is option A, cognitive theory. Yes, question number 46, which of the following is not a characteristic of slow learner? ಈ ಕೆಳಗಿನಲ್ಲಿ ಯಾವುದು ನಿಧಾನವಾಗಿ ಕಲಿಯುವವರ ಲಕ್ಷಣ ಅಲ್ಲ? Limited vocabulary, short span of attention, abstract thinking, limited range of interest. The right answer is option C, abstract thinking, ಅಮೂರ್ತ ಚಿಂತನೆ. Question number 47, the best remedy of a student's problem related with learning is suggestion for a hard work, supervisor study in library, suggestion for private tuition, diagnostic teaching. The right answer is option D, diagnostic teaching. ಕಲಿಕೆಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಯ ಸಮಸ್ಯೆಗಳಿಗೆ ಉತ್ತಮ ಪರಿಹಾರ ಅಂತಂತಂದರೆ ಅದು diagnostic teaching.
Question number 48. How the student should be motivated to get success in life? ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ವಿದ್ಯಾರ್ಥಿಗಳನ್ನ ಹೇಗೆ ಪ್ರೇರೇಪಿಸಬೇಕು? Selected study, incidental study, intensive study, rote learning. The right answer is option C, intensive study, ತೀವ್ರ ಅಧ್ಯಯನ. Question number 49. Which of the following explains the mental growth most suitably? ಕೆಳಗಿನ ಯಾವುದು ಮಾನಸಿಕ ಬೆಳವಣಿಗೆನ ಹೆಚ್ಚು ಸೂಕ್ತವಾಗಿ ವಿವರಿಸ್ತಾ ಇದೆ? Uniform rise to the middle teens and gradual leveling off during middle 20s. Question number 50. When some students are deliberately attempting to disturb the discipline of the class by making mischief, what will be your role as a teacher? Expelling those students, isolate those students, reform the group with your authority, giving them an opportunity for introspection and improve their behavior. So option D is correct. The good teacher will give them opportunity for introspection and improve their behavior. So ಕೆಲವು ವಿದ್ಯಾರ್ಥಿಗಳು ಉದ್ದೇಶಪೂರ್ವಕವಾಗಿ ನಿಮ್ಮ ತರಗತಿಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಆವಾಗ ಉತ್ತಮ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಆತ್ಮಾವಲೋಕನ ಮಾಡಿಕೊಳ್ಳಲು, ಅವರ ನಡವಳಿಕೆಯನ್ನು ಸುಧಾರಿಸಲು ಅವಕಾಶ ನೀಡ್ತಾರೆ.